Hi guys, welcome back to my channel. Friends, ಇವತ್ತು ಈ ರೀತಿ ಸ್ಮಾಲ್ ಬೀಡ್ ಅಂದರೆ ಮೀಡಿಯಮ್ ಬೀಡನ್ನ ಉಪಯೋಗಿಸ್ಕೊಂಡು ಒಂದು ಆರ್ಟ್ ಡಿಸೈನ್ನ ಮಾಡೋಣ. ಪೀಕೋ ಪೀಕೋಟ್ ಡಿಸೈನ್ ಬರುತ್ತೆ ಇದು. ಬನ್ನಿ ತೋರಿಸ್ತೀನಿ. ನೋಡಿ, ಈ ಥರ ಮೀಡಿಯಮ್ ಸೈಜ್ ಬೀಡನ್ನ ತೊಗೊಂಡಿದ್ದೀನಿ. ತುಂಬ ಸಿಂಪಲ್ ಆಗಿದ್ದು ಗ್ರ್ಯಾಂಡಾಗಿ ಕಾಣುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಆರು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ನೋಡಿ, ಎರಡು ಸಲ ಲಾಕ್ ಮಾಡ್ಕೋಬೇಕು. ಎರಡು ಸಲ ಲಾಕ್ ಹಾಕೊಂಡು ಅಂದಮೇಲೆ ಈ ರೀತಿ ಮೀಡಿಯಮ್ ಸೈಜ್ ಬೀಡನ್ನು ಲೂಪ್ ಒಳಗಡೆ ಇನ್ಸರ್ಟ್ ಮಾಡಿಬಿಟ್ಟು ಥ್ರೆಡ್ನ ಲಾಕ್ ಮಾಡ್ಕೊಳ್ತೀನಿ. ನೋಡಿ, ಈಗ ಹೀಗೆ ಬೀಡ್ ಲಾಕ್ ಮಾಡ್ಕೊಳ್ಳಿ. ನೋಡಿ, ಮೂರನ್ನು ಒಟ್ಟಿಗೆ ಸೇರಿಸಿ ಲಾಕ್ ಮಾಡಿ. ನಿಮಗೆ ಬೇಕು ಅಂದರೆ ಮಧ್ಯದಲ್ಲಿ ಲೀಫ್ ಬೀಡನ್ನು ಸಹ ಅಟ್ಯಾಚ್ ಮಾಡ್ಕೋಬೋದು. ಆ ಕಡೆ ಈ ಕಡೆ ರೌಂಡ್ ಬೀಡು, ಮಧ್ಯದಲ್ಲಿ ಲೀಫ್ ಬೀಡು, ಆ ರೀತಿಯೂ ಹಾಕೋಬೋದು. ನೋಡಿ, ಈಗ ಈ ರೀತಿ ಇಟ್ಕೊಂಡು ಸ್ವಲ್ಪ ಬೆಂಡ್ ಮಾಡಬೇಕು. ಈ ರೀತಿ ಬೆಂಡ್ ಮಾಡಿದ್ರೆ ಈ ಶೇಪಲ್ಲಿ ಬರುತ್ತೆ. ನೋಡಿ, ಈ ಶೇಪಲ್ಲಿ ಬರುತ್ತೆ. ಅದನ್ನು ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ನೋಡಿ, ಒಂದು ಸತಿ ಲಾಕ್ ಆಯ್ತಲ್ವಾ? ನೋಡಿ, ಇದೇ ಥರ ನಾವಿನ್ನು ಎರಡು ಸಲ ಲಾಕ್ ಮಾಡ್ಕೊಳ್ಳೋಣ. ಪಕ್ಕ ಪಕ್ಕನೇ ಮಾಡಿ. ಎರಡಾಯಿತು, ಮೂರು. ಮೂರು ಸಲ ಈ ಬೀಡ್ ಹಾಕಿದ್ಮೇಲೆ ಆ ಲಾಕನ್ನು ಸೇರಿಸ್ಕೊಂಡಂಗೆ ಮೂರು ಸಲ ಲಾಕ್ನ ಮಾಡ್ಕೊಳ್ಳಿ. ನೆಕ್ಸ್ಟು ಮೂರು ಚೈನನ್ನು ಹಾಕೊಳ್ಳಿ. ತ್ರೀ ಚೈನ್ ತ್ರೀ ಚೈನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಈ ರೀತಿ ಎರಡು ಲಾಕ್ ಮಾಡಿಕೊಂಡು ಬೀಡನ್ನ ಇನ್ಸರ್ಟ್ ಮಾಡಬೇಕು. ನಂತರ ಮೂರು ಸಿಂಗಲ್ ಕ್ರೋಶನ ಹಾಕೋಬೇಕು, ಮತ್ತು ಮೂರು ಚೈನ್ನ ಹಾಕಬೇಕು. ಮೂರು ಚೈನ್ ಆದಮೇಲೆ ಈಗ ಆರು ಚೈನನ್ನು ಹಾಕೊಳ್ಳಿ. One two three four five six. ನೋಡಿ, ಆರು ಚೈನ್ನ ಮಾಡಿಕೊಂಡು ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳಿ. ಹೀಗೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಹೀಗೆ ಇಟ್ಕೊಳ್ಳಿ. ಇಲ್ಲಿ ನೋಡಿಕೊಂಡು ಸ್ವಲ್ಪ ಒಳಗಡೆ ಆಚೆ ಬರುತ್ತೆ ಅಂತ ಹೇಳಿದೆ ಅಲ್ವಾ, ಸ್ವಲ್ಪ ಶೇಪ್ ಚೆನ್ನಾಗಿ ಬರಲಿ ಅಂತ ಸ್ವಲ್ಪ ಒಳಗಡೆ ಹೀಗೆ ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡಿಕೊಂಡು ನಾವು ಮತ್ತೆ ಆರು ಚೈನು ಮತ್ತೆ ಮೂರು ಚೈನು ಮಾಡ್ಕೋಬೇಕು. ನಮ್ಮ ನಾವು ಹೀಗೇ ಆರು ಚೈನ್ ಹಾಕೊಂಡು ಲಾಕ್ ಮಾಡ್ಕೋತೀನಿ. ನಿಮಗೆ ಬಿಗಿನರ್ಸ್ಗಳಿಗೆ ಕಷ್ಟ ಆಗ್ಬೋದು ಅಂತ. ನೋಡಿ, ಬಟ್ಟೆನ ಟರ್ನ ಮಾಡ್ಕೋಬೇಕೀಗ. ಈ ರೀತಿ ಬಟ್ಟೆನ ಟರ್ನ ಮಾಡಿಕೊಂಡು ಮತ್ತೆ ನಾವಿಲ್ಲಿ ಆರು ಚೈನ್ ಏನಿದೆ ಆರು ಚೈನನ್ನು ಹಾಕ್ಕೊಂಡು ಇಲ್ಲಿಗೆ ಲಾಕ್, ಮತ್ತೆ ಮೂರು ಚೈನಲ್ಲಿ ಹಾಕ್ಕೊಂಡು ಇಲ್ಲಿಗೆ ಲಾಕ್ ಮಾಡ್ಕೋಬೇಕು. ಈಗ ಮತ್ತೆ ಸಿಕ್ಸ್ ಚೈನನ್ನೇ ಹಾಕೊಳ್ಳೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು, ಸಿಕ್ಸ್ ಚೈನನ್ನೇ ಹಾಕ್ಕೊಂಡು ಎಲ್ಲಿಗೆ ಲಾಕ್ ಮಾಡಿದ್ದೀವಿ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಇರೋ ಕಡೆ ಲಾಕ್. ಮತ್ತೆ ತ್ರೀ ಚೈನ್ ಹಾಕೊಳ್ಳೋಣ. ಒನ್ ಟೂ ತ್ರೀ. ಇದನ್ನು ಅಷ್ಟೇ ಎಲ್ಲಿ ಲಾಕ್ ಮಾಡಿದ್ದೀವಿ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು.
ನೋಡಿ, ಸಿಕ್ಸ್ ಚೈನ್ಗೆ ಸಿಕ್ಸ್ ಚೈನ್ ಲಾಕ್ ಮಾಡಿದ್ದೀನಿ, ತ್ರೀ ಚೈನ್ಗೆ ತ್ರೀ ಚೈನ್ನ ಲಾಕ್ ಮಾಡಿದ್ದೀನಿ. ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಮತ್ತೆ ಬಟ್ಟೆನ ಟರ್ನ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್, ಫ್ರಂಟ್ಗೆ ಮತ್ತೆ ತಿರುಗಿಸ್ಕೊಂಡಾದ್ಮೇಲೆ ಈಗ ಮೂರು ಚೈನನ್ನು ಹಾಕೋಬೇಕು. ಮೂರು ಚೈನನ್ನು ಹಾಕ್ಕೊಂಡು ನೋಡಿ, ಇಲ್ಲಿ ಎರಡು ಸಲ ತ್ರೀ ಚೈನ್ ಬಂತಲ್ವಾ, ಮೇಲ್ಗಡೆ ಇದೆಯಲ್ಲ ಆ ಚೈನ್ ಒಳಗಡೆ ಹೋಗಿ ಒಂದು ಮಧ್ಯಕ್ಕೆ ಹೋಗಿ ಮಧ್ಯದಲ್ಲಿ ಒಂದು ಲಾಕ್ನ ಮಾಡ್ಕೋಬೇಕು. ಹೀಗೆ ಒಂದು ಲಾಕ್ ಹಾಕ್ಬಿಡಿ, ಮೂರು ಚೈನ್ ಹಾಕ್ಬಿಟ್ಟು ಅಲ್ಲಿ ಲಾಕ್ ಹಾಕಿ ಮತ್ತೆ ಕ್ರೋಶೆ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಆರು ಚೈನ್ ಹಾಕಿದೀವಲ್ವ ಅದರೊಳಗಡೆ ಈ ರೀತಿ ತಗೊಂಡು ಲಾಕ್ ಮಾಡಬೇಕು. ಡಬಲ್ ಲಾಕ್ ನೋಡಿದ್ರ ಡಬಲ್ ಕ್ರೋಶ ಆಯ್ತು. ಈಗ ಅಲ್ಲಿ ಒಂದು ಎರಡು ಮೂರು ಮೂರು ಚೈನನ್ನು ಹಾಕ್ಕೊಂಡು ಆ ಕಂಬದ ಕೆಳಗೆ ಗ್ಯಾಪ್ ಇದೆ ನೋಡಿ ಇಲ್ಲಿ, ಅಲ್ಲಿಗೆ ಹೋಗಿ ಈ ರೀತಿ ಲಾಕ್ ಮಾಡ್ಕೋಬೇಕು. ನೋಡಿ ಈಗ ಪೀಕೋ ಫರ್ಮ್ ಇಲ್ಲಿ ಪೀಕೋ ರೀತಿ ಆಗುತ್ತೆ ನೋಡಿ. ನೋಡಿ ಒಂದು ಪಿಕಾಟ್ ಫರ್ಮ್ ಆಯಿತು. ಈಗ ಅದೇ ಥರ ಕ್ರೋಶೆ ಮೇಲೆ ಮತ್ತೆ ಥ್ರೆಡ್ನ ತಗೊಂಡು ಆರು ಚೈನ್ ಒಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಇದೇ ರೀತಿ ಡಬಲ್ ಕ್ರೋಶನ ಹಾಕ್ಕೊಂಡು ಮೂರು ಚೈನು ಕಂಬದ ಕೆಳಗಡೆ ಹೋಗಿ ಲಾಕ್ ಮಾಡೋದು. ಇದೇ ಥರ ನಾವು ಈ ಆರು ಚೈನ್ ಒಳಗಡೆ ಎಂಟು ಕಂಬಗಳನ್ನ ಮಾಡಿಕೊಂಡು ಈ ರೀತಿ ಮೂರು ಚೈನ್ನ ಹಾಕಿ ಪಿಕೋಟ್ನ ಮಾಡಬೇಕು. ಎಂಟಾದರೂ ನಡೆಯುತ್ತೆ, ಒಂಬತ್ತಾದರೂ ನಡೆಯುತ್ತೆ. ನೋಡಿ ಎಂಟು ಪಿಕಾಟ್ ಆಯಿತು. ಈಗ ಎಂಟು ಪಿಕಾಟ್ ಆದಮೇಲೆ ನಾನು ಕ್ರೋಶೆ ಮೇಲೆ ಒಂದು ಸಲ ಈ ಥರ ಥ್ರೆಡ್ನ ತೊಗೊಂಡು ಇಲ್ಲಿ ಲಾಕ್ ಮಾಡಿದ್ದೀವಿ ಅಲ್ವಾ, ಈ ಕಂಬದೊಳಗಡೆನೆ ಹೋಗಿ ಡಬಲ್ ಕ್ರೋಶನ ಮಾಡ್ಕೋಬೇಕು. ಆದರೆ ಇದಕ್ಕೆ ಪಿಕಾಟ್ ಮಾಡಬೇಡಿ, ಏಕೆಂದರೆ ಇಲ್ಲಿ ಮೂರು ಚೈನ್ ಹಾಕ್ಬಿಟ್ಟೆ ಆರ್ಚ್ನ ಮಾಡ್ಕೊಂಡಿರೋದ್ರಿಂದ ಎಡ್ಜಿಗೂ ಅದು ಅದೇ ಥರ ಮೂರು ಚೈನ್ನ ಹಾಕ್ಬಿಟ್ಟು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಪಿಕಾಟ್ ರೀತಿ ಬರುತ್ತೆ. ಸ್ಯಾರಿಗೆ ಹಾಕಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಡಿಫ್ರೆಂಟಾಗಿ ಈ ರೀತಿ ಹಾಕೋಬೋದು. ನೆಕ್ಸ್ಟ್ ಈ ರೀತಿ ಲಾಕ್ನ ಮಾಡ್ಕೊಂಡಾದ್ಮೇಲೆ ನಾವಿಲ್ಲಿ ಮತ್ತೆ ಎರಡು ಸಲ ಸಿಂಗಲ್ ಕ್ರೋಶನ ಹಾಕೊಳ್ಳೋಣ. ಪಕ್ಕ ಪಕ್ಕನೇ ಹಾಕೊಳ್ಳಿ, ಒಂದು ಎರಡು, ಒಟ್ಟು ಮೂರು ಲಾಕ್ ಆದವು.
ನೋಡಿ, ಈ ರೀತಿ ಮೂರು ಲಾಕ್ ಆದಮೇಲೆ ಲೂಪ್ನ ಈ ರೀತಿ ತಗೊಂಡು ಈ ರೀತಿ ಮೀಡಿಯಮ್ ಸೈಜ್ ಬೀಡನ್ನ ಹಾಕೊಳ್ಳಿ. ಎಲ್ಲನೂ ಒಟ್ಟಿಗೆ ಹಾಕೋಬೇಕು. ಬೇಕು ಅಂದರೆ ನೀವು ಮಧ್ಯದಲ್ಲಿ ಲೀಫ್ ಬೀಡನ್ನು ಬೇಕಾದರೂ ಹಾಕೋಬೋದು, ಇಲ್ಲ ಈ ರೀತಿನೂ ಹಾಕೋಬೋದು. ಮಧ್ಯದಲ್ಲಿ ಒಂದು ಲೀಫ್ ಬೀಡ್ ಬೇಕು ಅಂದರೂ ಅದೇ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ಫೋಲ್ಡ್ ಮಾಡಿದ್ರೆ ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ. ಈ ರೀತಿ ಮಾಡಿಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬೀಡ್ ಇನ್ಸೆಟ್ ಮಾಡಾದಮೇಲೆ ಮತ್ತೆ ಮೂರು ಲಾಕ್ಗಳನ್ನ ಮಾಡ್ಕೋಬೇಕು. ಒಂದಾಗಿದೆ, ಇನ್ನೆರಡನ್ನು ಮಾಡ್ಕೊಳ್ಳೋಣ. ಮತ್ತು ಇನ್ನೊಂದು ಇಲ್ಲಿ ಲಾಕ್ ಮಾಡಿದ್ನು ಸೇರಿಸಿ ಮೂರು ಲಾಕನ್ನು ಮಾಡ್ಕೊಳ್ಳಿ ನೋಡಿಕೊಂಡು. ಈಗ ಕುಚ್ಚು ಹಾಕೋದಕ್ಕೆ ನಾಲ್ಕು ಚೈನನ್ನು ಹಾಕ್ಕೊಳ್ತೀನಿ. ನೋಡಿ, ನಾಲ್ಕು ಚೈನನ್ನು ಈ ರೀತಿ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಮತ್ತೆ ಎರಡು ಸಲ ಲಾಕ್, ಎರಡು ಸಲ ಲಾಕ್ ಆದಮೇಲೆ ಮತ್ತೆ ಥ್ರೆಡ್ನ ತಗೊಂಡು ಬೀಡ್ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಲಾಕ್ ಮಾಡಿ ಮತ್ತೆ ಎರಡು ಲಾಕ್. ನೋಡಿ friends, ನಾನಿಲ್ಲಿ ನೋಡಿ ನಾನಿಲ್ಲಿ ಈ ಕಡೆ ಈ ಕಡೆ ಬೀಡು ಮಧ್ಯದಲ್ಲಿ ಆರ್ಚು, ಈ ಕಡೆ ಈ ಕಡೆ ಬೀಡು ಮಧ್ಯದಲ್ಲಿ ಕುಚ್ಚು, ಈ ರೀತಿ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಈ ಕಡೆ ಈ ಕಡೆ ಕುಚ್ಚನ್ನ ಹಾಕಿ ಮಧ್ಯದಲ್ಲಿ ಬೀಡನ್ನು ಬೇಕಾದರೆ ಹಾಕೋಬೋದು. ಈ ಥರ ನಾನಿಲ್ಲಿ ಬೀಡನ್ನ ಹೈಲೈಟ್ ಮಾಡಿದ್ದೀನಿ. ನೀವು ಬೇಕಾದರೆ ಕುಚ್ಚನ್ನು ಹೈಲೈಟ್ ಮಾಡ್ಕೊಳ್ಳಿ. ಬೀಡ್ ಹಾಕಿರೋ ಕಡೆ ಈ ಕಡೆ ಈ ಕಡೆ ಕುಚ್ಚನ್ನ ಹಾಕಿ ಮಧ್ಯಕ್ಕೆ ಬೀಡ್ ಹಾಕಿ, ಅದನ್ನು ಚೆನ್ನಾಗಿ ಕಾಣಿಸುತ್ತೆ. ನೀವು ಯಾವ ರೀತಿ ಬೇಕಾದರೂ ಕ್ರಿಯೇಟ್ ಮಾಡ್ಕೋಬೋದು. ಇದ್ಯಾಕಪ್ಪ ಉಲ್ಟಾ ತಿರ್ಕೊಂಡು ಕೂತದೆ. ನೋಡಿ, ಈ ರೀತಿ ಆರ್ಚ್ ಆದಮೇಲೆ three beads, three chain, four chain ಇದು ಕುಚ್ಚುಗೆ, ಮತ್ತು ತ್ರೀ ಬೀಡ್ಸು ಇದೇ ರೀತಿ ಹಾಕೊಳ್ಳೋಣ. ಇದೇ ರೀತಿ ಹಾಕ್ಕೊಂಡು ನೀವು ಬೇಕು ಅಂದರೆ ಇಲ್ಲಿಗೆ ಕುಚ್ಚನ್ನು ಹಾಕ್ಕೊಂಡು ಮಧ್ಯಕ್ಕೆ ಬೀಡನ್ನ ಯೂಸ್ ಹಾಕೋಬೋದು. ನಾನಿಲ್ಲಿ ಬೀಡನ್ನ ಹೈಲೈಟ್ ಮಾಡಿದ್ದೀನಿ. ಆ ಕಡೆ ಈ ಕಡೆ ಬೀಡು ಮಧ್ಯೆ ಆರ್ಚು, ಆ ಕಡೆ ಈ ಕಡೆ ಬೀಡು ಮಧ್ಯೆ ಕುಚ್ಚು, ಈ ರೀತಿ ಮಾಡ್ಕೊಂಡಿದ್ದೀನಿ. ನಿಮಗೆ ಹೇಗೆ ಇಷ್ಟ ಆಗುತ್ತೆ ಆ ರೀತಿ ಕ್ರಿಯೇಟ್ ಮಾಡ್ಕೊಳ್ಳಿ. ಮತ್ತು ಈಗ ಆರ್ಚುಗೆ ಮೂರು ಚೈನನ್ನು ಹಾಕೊಳ್ಳೋಣ. ಮೂರು ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತು ಸಿಕ್ಸ್ ಚೈನ್ ಸಿಕ್ಸ್ ಚೈನನ್ನು ಹಾಕ್ಕೊಂಡು ಸ್ವಲ್ಪ ಒಳಗಡೆಗೆ ಲಾಕ್ ಮಾಡ್ಕೊಳ್ಳಿ. ಸಿಕ್ಸ್ ಚೈನ್ ಆದಮೇಲೆ ಬಟನ್ನ ಟರ್ನ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಉಲ್ಟಾ ತಿರುಗಿಸ್ಕೊಂಡು ಈಗ ಮತ್ತೆ ಆರು ಚೈನನ್ನು ಹಾಕೊಳ್ಳಿ.
ನೋಡಿ, ಎಲ್ಲಿಗೆ ಲಾಕ್ ಮಾಡ್ಕೊಂಡಿದ್ವಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತೆ ತ್ರೀ ಚೈನ್ ಲಾಕ್ ಮಾಡಿರೋ ಕಡೆ ಲಾಕ್. ಈಗ ಬಟ್ಟೆನ ಸೀದಾ ಮಾಡ್ಕೊಳ್ಳಿ ಈ ಥರ ಫ್ರಂಟಿಗೆ. ನೋಡಿ, ಈ ರೀತಿ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಮೂರು ಚೈನನ್ನು ತಗೊಳ್ಳಿ. ಮೂರು ಚೈನ್ನ ತಗೊಂಡು ತ್ರೀ ಚೈನ್ ಏನಿತ್ತು ಅದರ ಮಧ್ಯ, ಅಂದರೆ ಮೇಲ್ಗಡೆದಕ್ಕೆ ಮಾತ್ರ ತಗೊಳ್ಳಿ, ಎರಡನ್ನೂ ಸೇರಿಸಿ ತಗೋಬೇಡಿ. ನಾವು ಎರಡು ಸಲ ತೊಗೊಂಡಿದ್ವಿ ಅಲ್ವಾ, ಮೇಲ್ಗಡೆದಕ್ಕೆ ಮಾತ್ರ ಮಧ್ಯಕ್ಕೆ ಹೋಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದ್ಮೇಲೆ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತೊಗೊಂಡು ಸಿಕ್ಸ್ ಚೈನ್ ಒಳಗಡೆ ಹೋಗಿ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಡಬಲ್ ಕ್ರೋಶ ಆದಮೇಲೆ ಮೂರು ಚೈನ್ ಕಂಬದ ಕೆಳಗಡೆ ಇರೋ ಜಾಗಕ್ಕೆ ಈ ಥರ ಲಾಕ್ ಮಾಡ್ಕೊಳ್ಳಿ. ಮತ್ತೆ ಕ್ರೋಶ ಮೇಲೆ ಒಂದು ಸಲ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಹಾಕ್ಕೊಂಡು ಈ ಥರ ಮೂರು ಚೈನನ್ನು ಹಾಕೊಳ್ಳಿ. ಮತ್ತೆ ಕಂಬದ ಕೆಳಗಡೆ ಜಾಗ ಜಾಗ ಇದೆ ಅಲ್ವಾ ಗ್ಯಾಪು, ಅಲ್ಲಿಗೆ ಹೋಗಿ ಲಾಕ್ನ ಮಾಡಿ. ಇದೇ ಥರ ಎಂಟು ಪಿಕೌಟ್ಗಳನ್ನ ಮಾಡ್ಕೋಬೇಕು. ಡಬಲ್ ಕ್ರೋಶ ಮಾಡಿಕೊಂಡು ಮೂರು ಚೈನ್ ಹಾಕ್ಕೊಂಡು ಪಿಕೌಟ್ ಮಾಡಿ. ನಾವು ಪ್ಲೈನ್ ಆರ್ಚ್ ಹಾಕ್ತಿದ್ವಿ ಅಲ್ವಾ, ಅದಕ್ಕಿಂತ ಇದು ಲುಕ್ಕು ಚೆನ್ನಾಗಿ ಬರುತ್ತೆ ನೋಡಿ ಸ್ಯಾರಿಗಳಿಗೆ ಹಾಕಿ. ನೋಡಿ, ಇದೇ ಥರ ಎಂಟು ಕಂಬಗಳನ್ನ ಮಾಡ್ಕೊಳ್ಳೋಣ. ಈ ರೀತಿ ಎಂಟು ಆದಮೇಲೆ ಈಗ ಮೂರು ಚೈನನ್ನು ಹಾಕೊಳ್ಳಿ. ಮೂರು ಚೈನ್ನ ಹಾಕ್ಕೊಂಡು ಇಲ್ಲಿ ಆರು ಥ್ರೆಡ್ನ ತೊಗೊಂಡಿರೋ ಲಾಕ್ ಇದೆ ಅಲ್ವಾ, ಅದರೊಳಗಡೆ ಹೋಗಿ ಲಾಕ್ನ ಮಾಡ್ಕೊಳ್ಳಿ. ಹೀಗೆ ಲಾಕ್ ಮಾಡಾದ್ಮೇಲೆ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮೂರು ಲಾಕ್ನ ಹಾಕಿದ್ಮೇಲೆ ಮತ್ತೆ ಬೀಡನ್ನ ತೊಗೊಂಡು ಲಾಕ್ ಮಾಡ್ಕೊಳ್ಳಿ. ಬೀಡನ್ನ ಲಾಕ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಬೆಂಡ್ ಮಾಡ್ಕೊಳ್ಳಿ. ಹೀಗೆ ಬೆಂಡ್ ಮಾಡ್ಕೊಂಡ್ರೆ ನೋಡಿ ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ ಚೆನ್ನಾಗಿ. ಲಾಕ್ ಮಾಡ್ಕೊಳ್ಳಿ. ಮತ್ತೆ ಮೂರು ಲಾಕ್ಗಳನ್ನ ಮಾಡ್ಕೊಳ್ಳಿ.
ಮತ್ತು ಕುಚ್ಚು ಹಾಕೋದಕ್ಕೆ ನಾಲ್ಕು ಚೈನ್. ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್. ಮತ್ತು ಮೂರು ಸಿಂಗಲ್ ಕ್ರೋಶ ಅಂದರೆ ಲಾಕು. ಮತ್ತು ಬೀಡ್. ಇದೇ ಥರ ಪೂರ್ತಿ ಹಾಕ್ಕೊಳ್ತೀನಿ ನಾನು. ಇದೇ ಸ್ಟೆಪ್ನ ನೀವು ಫಾಲೋ ಮಾಡಿ. ನೋಡಿ friends, ಈ ರೀತಿ ಲಾಸ್ಟಿಗೂ ನಾನು ಬೀಡನ್ನೇ ಹಾಕ್ಕೊಂಡು ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಸಲ ಬೆಂಡ್ ಮಾಡಿ ಹಾಕ್ಬಿಟ್ಟು ಈ ಥರ ಬೆಂಡ್ ಮಾಡಿದ್ರೆ ನೋಡಿ ಈ ರೀತಿ ಕ್ರಿಯೇಟ್ ಆಗುತ್ತೆ. ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಟ್ರಯಾಂಗಲ್ ಶೇಪ್ ಮಾಡಿಕೊಂಡು ಲಾಕ್ ಮಾಡಿ. ಲಾಸ್ಟಲ್ಲಿ ಎರಡು ಸಲ ಲಾಕ್ ಮಾಡಿ ಎಂಡ್ ಮಾಡ್ತೀನಿ ನಾನೀಗ. ಇಲ್ಲಿಗೆ ಕುಚ್ಚನ್ನ ಕಟ್ಬಿಟ್ಟು ತೋರಿಸ್ತೀನಿ. ನೀವು ಇಲ್ಲಿ ಏಳು ಅಥವಾ ಎಂಟು ಎಳೆ ಥ್ರೆಡ್ನ ತೊಗೊಂಡು ಡಿಸೈನ್ನ ಮಾಡಿ, ತುಂಬ ಚೆನ್ನಾಗಿ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಆರು ಎಳೆ ತೊಗೊಂಡ್ರಿಂದ ಸ್ವಲ್ಪ ತೆಳುವಾಯಿತು ಅನ್ನಿಸ್ತು ನನಗೆ. ನೋಡಿ ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬರುತ್ತೆ. ಈ ಕಡೆ ಈ ಕಡೆ ಬೀಡು, ಮಧ್ಯ ಕುಚ್ಚು ಈ ರೀತಿ ಬರುತ್ತೆ. ನೀವು ಬೇಕಾದ್ರೆ ಚೇಂಜ್ ಮಾಡಿಕೊಂಡು ಬೀಡಿರೋ ಕಡೆ ಕುಚ್ಚನ್ನ ಹಾಕ್ಕೊಂಡು ಕುಚ್ಚಿರೋ ಕಡೆ ಬೀಡನ್ನ ಹಾಕೊಳ್ಳಿ, ಅದನ್ನು ಹೈಲೈಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಬೀಡ್ ಜಾಸ್ತಿ ಬೇಡ ಅಂದವರು ಎರಡು ಕುಚ್ಚನ್ನು ಮಾಡಿಕೊಂಡು ಮಧ್ಯಕ್ಕೆ ಬೀಡ್ ಹಾಕೊಳ್ಳಿ. ಇಲ್ಲ ಬೀಡ್ ಇಷ್ಟಪಡೋರಾದರೆ ಈ ರೀತಿನೇ ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಪುಟ್ ಪುಟ್ಟದಾಗಿ ಚೆನ್ನಾಗಿ ಕಾಣುತ್ತೆ. ಕಲರ್ ಕಾಂಬಿನೇಷನಲ್ಲಿ ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಹಾಕೊಳ್ಳಿ.